ಅಯ್ಯೋ ಉಪ್ಪೆಸರು ಮಾಡ ಉಣ್ಣಕ್ಕಿಲ್ಲ ಮಗ, ಮೊಟ್ಟೆ ಸಾರು ಮಾಡಿಸು ಅಂತಿತ್ತಲ್ಲ, ಮೊಟ್ಟೆ ಸಾರನೆ ಮಾಡಿ ಹೋವ ತಂದ್ಕೊಡೋಣ ಒಂದತ್ತ. ಅಯ್ಯೋ ಅದೇ ನುಗ್ಗೆ ಸಪ್ಪ ಒಕ್ಕ ಕೊಡ್ತು, ಅದಕ್ಕೆ ಸೋಸ್ಬಿಟ್ಟು ಮಡಿಕಳಂಗಿಲ್ವಲ್ಲ ನುಗ್ಗೆ ಸಪ್ಪ ತೊಳಗ್ಸಂಗಿಲ್ಲ. ಒಂದು ಕೆಲಸ ಮಾಡು, ಒಂದೆರಡು ಮೊಟ್ಟೆನಾರು ಹಾಕ್ಬಿಟ್ಟು ಅನ್ನ ಕಿದಿ ಕೊಟ್ಬಿಡು ಎಗ್ ರೈಸ್ ನಂಗೆ ತಿನ್ಕೊಳ್ಳಿ. ಹ್ಞೂ ಹಂಗೆ ಮಾಡ್ತೀನಿ ಬಿಡಿ ಅತ್ತೆ, ನಿಮಗೆ ಉಪ್ಸಾರು ಮಾಡೋಣ ಇಲ್ಲ ನೀವಾರು ನೀವು ಊಟ ಮಾಡಿ ಅದನ್ನೇ ಎಗ್ ರೈಸ. ಓ ಬೆಡಕನವ ಆ ಗಬ್ನ ನಾನು ಉಣ್ಣಕ್ಕಿಲ್ಲ ಬೆಡಕತ್ತೆ ನನಗೆ. ಉಪ್ಪೆಸರು ಮಾಡ್ಲಾ, ಸಾವಿರ ಕಾಳು ಹುರಿದಾಕ್ಬಿಟ್ಟು ಚೆನ್ನಾಗಿರ್ತದೆ, ಹುರಿದಾಕ್ಬಿಟ್ಟು ಮಾಡು. ಹ್ಞೂ ಸರಿ ಕಣತೆ ಆಯಿತು.
ಚೆನ್ನಾಗಿದ್ದೀರಾ?
ಹಾಂ ಬನ್ನಿ, ಬನ್ರವ ಬನ್ನಿ ಬನ್ನಿ ತಗಿ.
ಅಯ್ಯೋ ಬೀಗ್ತೆಮ್ಮ, ನಿಜವಾಗ್ಲೂ ನಿಮಗೆ ಮಗ ತೋರ್ಸಂತ ಯೋಗ್ಯತೆ ಇಲ್ಲ ಕಣ್ ಬೀಗ್ತೆಮ್ಮ ನನಗೆ. ನನ್ನ ಸಂಸ್ಬಿಡಿ ಬೀಗ್ತೆಮ್ಮ, ನನ್ನ ಸಂಸ್ಬಿಡಿ. ನಾನು ಭಾಳ ತಪ್ಪು ಮಾಡಿಬಿಟ್ಟೆ, ನನ್ನ ಮಗನ ಸೊಸೆನುವೆ ನಾನು ಕಳ್ಕೊಬಿಟ್ಟೆ ನಾನು.
ಅಯ್ಯೋ ಬುಡಿ, ಎಲ್ಲೋ ಅಚ್ಚುಕಟ್ಟಾಗಿರ್ತಾರೆ ನಂಬಿಕೆ ಅದೇ, ಚೆನ್ನಾಗಿರ್ಲಿ ಬಿಡಿ, ಯಾರಿಗೂ ತೊಂದರೆ ಕೊಡೋದು ಬೇಡ ಅವರು.
ನಾನು ತೊಂದರೆ ಅನ್ಕೊಂಡಿಲ್ಲ ಕಣ್ ಬೀಗ್ತೆಮ್ಮ, ನಾನು ನಿಜಕ್ಕೂ ಏನಾದ್ರು ತಪ್ಪು ಮಾಡಿಬಿಟ್ಟೆ. ನನಗೆ ದಿಕ್ಕೇಟಂಗ ಆಗಿರಿ ಕಣ್ ಬೀಗ್ತೆಮ್ಮ, ನನ್ನ ಸಂಸ್ಬಿಡಿ ಬೀಗ್ತೆಮ್ಮ. ಮಾಡಿದು ಮಡಗಿದು ಅಂತ ಮಾಡಿದ ಪಾಪ ಉಣ್ಣಬೇಕು, ಯಾರಿಗೂ ಕೊಡಕ್ಕಾಗಿಲ್ಲ. ಅಯ್ಯೋ ಬೀಗ್ತಿಯಮ್ಮ.
ಅವ್ವ ಸುಮ್ಮನಿರಿ ಹೇಳ್ಬೇಡಿ.
ಅಯ್ಯೋ ಅಲ್ದ ನೀನೇನವ ಮಾಡನೆ, ಇನ್ನೇನು ಮಾಡನೆ?
ಹೋಗವ ಒಂಚೂರು ಕಾಪಿ ಕಾಸ್ಕೊಬರ.
ಅಯ್ಯೋ ಯಾವ ಕಾಪಿನ ಬೇಡ, ಏನು ಬೇಡ, ಸುಮ್ಕಿರಿ.
ಕೂತ್ಕೊಳ್ರವ ಕೂತ್ಕೊಳ್ಳಿ, ಕಾಪಿ ಮಡಿಕ ಬರ್ತೀನಿ. ಬೀಗರು ಚೆನ್ನಾಗಿದಾರ?
ಅಯ್ಯೋ ಯಾವ ಬೀಗರು ಇಲ್ಲ, ಯಾರು ಇಲ್ಲ ಕಣವ. ಅಯ್ಯೋ ಬೀಗ್ತಿಯಮ್ಮ, ಏನು ಹೇಳನೆ ನಾನು, ಏನು ಹೇಳನೆ ಬೀಗ್ತಿಯಮ್ಮ? ನಾನು ಮಾಡಿದ ಕರ್ಮ ನಾನೇ ಅಟ್ಟು ಉಂಟ ಕುಂತೀನಿ ಕಣ್ ಬೀಗ್ತಿಯಮ್ಮ.
ಆಗ ಬೀಗ್ತೇಮ್ಮ ಏನಾಯ್ತು, ಯಾಕೆ ಹಿಂಗೆ ಆಡ್ತಾ ಇದೀರಿ, ಏನಾಯ್ತು ಅಂತ ಹೇಳೋದು ತಾನೇ ಅರ್ಥ ಆಗೋದು. ಸುಮ್ಮನೆ ಹತ್ರ ನಮ್ಗೆ ಏನು ಅರ್ಥ ಆಗೋದು ಬೀಗ್ತೇಮ್ಮ?
ಅಯ್ಯೋ ಬೀಗ್ತಿಯಮ್ಮ, ಅದೇ ಅವಳ ಸೌಭಾಗ್ಯನ ಸೌಭಾಗ್ಯನ ಪ್ಯಾಂಟಿ ಕಳ್ಸಕ್ಕೆ ಅನ್ಬಿಟ್ಟು ಹೊಲ ಮಾಡ್ಬಿಟ್ಟು ಹೊಲದ ಮೇಲೆ ದುಡ್ಡು ಇಸ್ಕೊಂಡಿಲ್ವಾ? ಏನೋ ಏನು ಅರ್ಥ ತಡಕಾಯ್ತಾರ ನಮ್ಮೂರು ಪಟೇಲಪ್ಪನ ಹೊಡ್ಸ್ಬೇಕಂದ್ ಬಿಟ್ಟೆಮ್ಮ. ಹ್ಞೂ ಏನು ಮಾಡಿರಿ ಹೇಳಿ? ಅದಕ್ಕೆ ಇವರು ಅದೇನು ಮನ್ಸು ಕೆಡ್ಸ್ಕೊಂಡ್ರೋ, ಎಲ್ಲಿ ಹೋಗಿದಾರೋ, ಯಾತಕ್ಕೆ ಹೋಗಿದಾರೋ ಒಂದು ಗೊತ್ತಿಲ್ಲ ಕಣ್ಬಿಟ್ಟೆಮ್ಮ. ನನಗಿನ್ ಯಾರಿದ್ದಾರೆ ನಿಮ್ ಬಿಟ್ರೆ? ಎತ್ತಿರೋ ಮಗಳು ತಕ ಹೋದ್ರೆ ಅವಳುವೆ ಬಾಯಿಗೆ ಬಂದಂಗೆ ಮಾತಾಡಿ ಕಳ್ಸಿದ್ಲು. ಹಾಂ, ಹೆಂಗೆ ಹೆಂಗೆ ಬಾಯಿಗೆ ಬರ್ತದೆ ಹಂಗೆ ಮಾತಾಡಿ ಕಳ್ಸಿದ್ಲು ಕಣ್ಬಿಟ್ಟೆಮ್ಮ. ನಮ್ಮ ಅಣ್ಣನ ಅದ್ಕೆನುವೆ ನನ್ನಿಂದ ದೂರ ಮಾಡ್ದೆ ನೀನು, ನಮ್ಮಿಂದ ದೂರ ಮಾಡಿ ನಮ್ಮ ಅಣ್ಣ ಅದ್ಕೆನುವೆ ಎಲ್ಲಿ ಹೋಗಿದಾರೋ, ಯಾತಕ್ಕೆ ಹೋಗಿದಾರೋ, ನಿನ್ನಿಂದ ಇಷ್ಟೆಲ್ಲ ಆಯ್ತು ಅನ್ಕೊಂಡು ಒಸಿ ಮಾತಾಡ್ಲಿಲ್ಲ ಕಣ್ಬೀಗ್ತೆಮ್ಮ. ನನಗೆ ಯಾರೂ ಇಲ್ಲ, ನನಗೆ ಅಲ್ಲಿ ಊರಲ್ಲಿ ಇರಕ್ಕೆ ಹೋಗಯ್ಯ ನೆಮ್ಮದಿ ಕೊಡ್ತಾರೆ, ನನಗೆ ಸಾಲ ಸಾಲ ಅಂತ ಕೇಳಕ್ ಬರ್ತಾನೆ. ಅದಕ್ಕೆ ಯಾತಗಾರು ಹೊಂಟೋಗದ ಅನ್ಕೊಂಡು ಅಯ್ಯೋ ತೀರ್ಮಾನ ಮಾಡ್ಕೊಂಡೆ. ಒಂದ್ಸತಿ ಮಾತಾಡ್ಸ್ಕೊ ಹೊಂಟೋಗದ ನಿಮ್ ನಾನ್ಕ ಬಂದೆ ಕಣ್ಬೀಗ್ತೆಮ್ಮ.
ಅಯ್ಯೋ ಬತ್ತಾರೆ ಸುಮ್ಮನಿರಿ, ಅಕ್ಕಿ ಅಕ್ಕಿ ಮುನ್ಸ್ಕೆಡ್ಸ್ಕೊಂಡು ಊರ್ ಬಿಟ್ಟು ಹೊಂಟೋದ್ರೆ ಸರಿ ಆಗ್ಬಿಟ್ಟದ.
ಅಯ್ಯೋ ಇನ್ನೇನು ಕರ್ಮಗೇಡಿ ಯಾತ್ಕೋಸ್ಕರ ಇರ್ಬೇಕು ಬೀಗ್ತೆಮ್ಮ. ನನ್ನ ಮಗನು ಸೊಸೆನೂ ಚೆನ್ನಾಗಿ ಮಾಡ್ಕೊ ಹೋಯ್ತಿದ್ರು. ನಾನು ಎತ್ತಿಲ್ಲ ಅಂದ್ರೂ ನಾನೇ ಅಷ್ಟೇ ಆಸೆ ಸಾಕ್ತೆ ನನ್ನ ಮಗನ. ನಾನು ಎತ್ತಿಲ್ಲ ಅಂದ್ರೂ ನಾನು ನನ್ನ ಮಗನ ಕೊಳೆ ಕಳೆಗಣ್ಣಿಲ್ಲ. ಅದೇನು ದುರ್ಬುದ್ಧಿ ಕಲ್ತ್ಕೊಬಿಟ್ನು, ಕೇಡ್ಗಳಕ್ ನಾಯಿ ಮೊಟ್ಟೆ ಹಾಕ್ದಂಗೆ ಕಲಿಬಾರ್ದು ಕಲ್ತ್ಕೊಂಡು ಇವತ್ತು ನನ್ನ ನೆಮ್ಮದಿ ನಾನೇ ಹಾಳು ಮಾಡ್ಕೊಂಡು ಕುಂತೀನಿ ಕಣ್ ಬೀಗ್ತೆಮ್ಮ. ನಾನು ನನ್ನ ನೆಮ್ಮದಿ ಹಾಳು ಮಾಡ್ಕೊಂಡು ಕುಂತೀವಿ.
ಸರಿ ಆಯ್ತು ಸುಮ್ಮನಿರಿ, ಬತ್ತಾರೆ ಸುಮ್ಮನಿರಿ. ಎಲ್ಲೋ ಅವ್ರೇ ಏನಾದ್ರು ನಂಬಿಕೆ. ನಾನು ಅವತ್ತು ಹೋಗಿ ಶಾಸ್ತ್ರ ಕೇಳ್ಕೊ ಬಂದೆ, ಅವರೇ ಅಚ್ಚುಕಟ್ಟಾಗ ಅವರೇ, ಏನೂ ತೊಂದರೆ ಇಲ್ಲ. ಈ ಅಮಾಸೆ ಕಳ್ದು ಮುಂದಿನ ಅಮಾಸೆ ಅದಕ್ಕೆ ಬತ್ತಾರೆ ಅಂತ ಅಂದವ್ರೆ. ದೇವ್ರಿಗೂ ಕೇಳಿದೆ, ನೀನೇನು ಭಯಪಡಬೇಡ ಸಿಸು ಬಾಲ್ಕಿ, ನೀನೇನು ಭಯಪಡಬೇಡ, ಎಲ್ಲ ಒಳ್ಳೇದಾಯ್ತದೆ. ನಿನ್ನ ಮಗನ್ನ ನಿನಗೆ, ನಿನ್ನ ಮಗಳನ್ನ ನಿನ್ನ ಅಳಿ ಮೈಯನ್ನ ನಿನಗೆ ಕಣ್ಣಿಗೆ ನಾನು ಕಾಣಿಸ್ತೀನಿ. ಇದೊಂದು ಅಮಾಸೆ ಕಳ್ಕೊಂಡು ಆಚೆ ಅಮಾಸೆ ಹೊತ್ತಿಗೆ ನಿನಗೆ ಎಲ್ಲ ಗೊತ್ತಾಯ್ತದೆ, ನೀನು ಸುಮ್ಮನಿರು ಅಂತ ಧೈರ್ಯ ತುಂಬಿತು ಕಣ್ಬಿಕ್ಕೆಮೋ. ಆಗ ನನಗೆ ಒಂಥರ ಧೈರ್ಯ ಬತ್ತು.
ಅಯ್ಯೋ ಬಂದ್ಬಿಟ್ರು ಸಾಕು ಕಣ್ಬಿಟ್ಟೆಮ್ಮ, ನಾನು ಭಾಳ ತಪ್ಪು ಮಾಡ್ಬಿಟ್ಟೆ. ನನ್ನ ಮಗ ಇದ್ದಾಗ ನನಗೆ ಕಷ್ಟನೇ ಕಂಡು ಬರ್ತಿದ್ದಿಲ್ಲ. ಅಷ್ಟಾದ್ರೆ ತಂಗಿ ಮದುವೆ ಮಾಡ್ದ, ತಾನ್ ಮದುವೆ ಆದ, ಎಲ್ಲಾನು ಮಾಡ್ಕೊ, ಮನೆ ಹಬ್ಬ ಹುಣ್ಮೆ ಎಲ್ಲಾನು ಮಾಡಿದ್ರು ಬೇವೆ. ಒಬ್ರನ್ನ ಸಾಲ್ಗಾರನ ಮನೆ ತಗ ಬರ್ದಂಗೆ ನೋಡ್ಕೊಂಡಿದ್ದ. ಬರೀ ಅವನೊಂದು ತಿಂಗಳು ಮನೇಲಿ ಇಲ್ದ ಹೊತ್ತಿಗೆ ನಮ್ಮ ಪರಿಸ್ಥಿತಿ ಯಾವ ಥರ ಆಗದೆ ಗೊತ್ತಾ ಬಿಟ್ಟೆಮ್ಮ, ಯಾವ ಥರ ಆಗದೆ ಗೊತ್ತಾ? ಅಯ್ಯೋ ನನ್ನ ಮಗಳ ನಾನು ಎಲ್ಲಾರು ದೂರ ಮಾಡ್ಕೊಬಿಟ್ನೋ, ಯಾಕಾರು ದೂರ ಮಾಡ್ಕೊಬಿಟ್ನೋ ಅಂತ ಒಸಿ ಬೇಜಾರಾಗಿಲ್ಲ ಕಣ್ಬಿಟ್ಟೆಮ್ಮ.
ಆಯ್ತು ಸುಮ್ಮನಿರಿ, ಸುಮ್ಕಿರಿ ಬಿಕ್ಕೆಮ್ಮ.
ಇರ್ಬೇಡ್ದು ಕಣ್ಬಿಟ್ಟೆಮ್ಮ, ನನ್ನಂತ ಕರಂಗೇಡಿ ಇರ್ಬೇಡ್ದು, ಏನಾರು ಮಾಡ್ಕೊ ಸತ್ತ ಬಿಡ್ಬೇಕು ಅತ್ತಾಗೆ. ಇದೇನು ಸಾಧಿಸ್ತಕ್ಕಂಥದ್ದು, ಸುಮ್ಮನಿರಿ ಅತ್ತಾಗೆ. ಬರ್ತೀನಿ ಕಣ್ಬಿಟ್ಟೆಮ್ಮ.
ಏ ಸುಮ್ ಕುತ್ಕೊಳ್ಳಿ, ಎಲ್ಗೋದಿರಿ? ಕಾಪಿ ಮಾಡ್ಕೊ ಹೋಗಳೆ, ಕುಡ್ಕೊಂಡು ಸುಮ್ಮನೆ ಇರೋದ್ ಕಲೀರಿ ನೀವು. ಅದಕ್ಕೆ ಅದು ಎಲ್ಗೋದಿರಿ ನೀವು? ಏ ಸುಮ್ ಕುತ್ಕೊಳ್ಳಿ. ಉಂಕತೆ ಮಗ ಸೊಸೆ ಒಂದಿಕ್ಕು, ನಿಂಗೆ ನಿಮ್ಮ ಗಂಡ ಒಂದಿಕ್ಕು, ನೀವು ಒಂದಿಕ್ಕು ಹೊಂಟೋಗಿ ಚಂದ ಆಯ್ತದೆ ಕತೆ. ಸುಮ್ಮನಿರಿ, ಹೇಳ್ತೇ ಅಲ್ವಾ, ಇದೊಂದು ಅಮಾಸೆ ಕಳೆದ್ಮೇಲೆ ಮುಂದ್ಲ ಅಮಾಸೆಗೆ ಕಾಣಿಸ್ತೀನಿ ಅಂತ ಅಂದದೆ ಅಂತ. ಸುಮ್ಮನಿರಿ ನೀವು, ಯಾಕೆ ಹಿಂಗಾಡ್ತಾ ಇದೀರಿ ನೀವು? ಏ ಸುಮ್ ಕುತ್ಕೊಳ್ಳಿ.
ಇಲ್ಲ ಕಣ್ಬಿಟ್ಟೆಮ್ಮ, ಇಲ್ಲ, ನಾನು ಬಾಳವ ಬಾಳನೇ ಮೋಸ ಮಾಡ್ಬಿಟ್ಟೆ ನಿಮಗೆ. ನನ್ನ ಮಗ ಅದು ತಂದ್ಕೊಡ ನೋಡಿ ಸಹಿಸ್ನಿಲ್ಲ, ಹೊಟ್ಟೆ ಉರಿ ಮಾಡಿದೆ. ಇವತ್ತು ನಾನು ಹೊಟ್ಟೆ ಉರಿ ನನ್ನ ಕರ್ಬುಲ್ತನ ನನ್ನ ಹಾಳು ಮಾಡದೆ ಕಣ್ಬಿಟ್ಟೆಮ್ಮ.
ಏ ಸುಮ್ಕಿರಿ ಬಿಟ್ಟೇವ, ಸುಮ್ಕಿರಿ, ಆಯಿತು. ಏನೋ ಈಗ ತಪ್ಪ ಎಲ್ಲರೂ ಮಾಡ್ತಾರೆ, ತಪ್ಪ ನಾನು ಮಾಡಿ ತಪ್ಪು ಅಂತ ಒಪ್ಕೊಳ್ಳೋದ್ಕಿಂತ ಇನ್ನೇನು ಬಿಟ್ಟೆಮ್ಮ, ಇನ್ನೇನಿದೆ ಹೇಳಿ? ಸುಮ್ಕಿರಿ ನೀವು, ತಲೆಗೆಡ್ಸ್ಕೊಬಿಡಿ ನೀವು. ಎಲ್ಲ ಸರಿ ಆಯ್ತದೆ, ಯಾಕೆ ಯತ್ನೆ ಮಾಡಿರಿ ನೀವು? ಯಾಕೆ ಬಿಟ್ಟೆಮ್ಮ ಯತ್ನೆ ಮಾಡಿರಿ ನೀವು? ಸರಿ ಆಯ್ತು ಸುಮ್ಕಿರಿ ಬಿಟ್ಟೆಮ್ಮ. ಅರ್ತ್ಕೊಂಡ್ರಿ ತಾನೇ ನಿಮ್ದು ತಪ್ಪು ಅನ್ನೋದು ನಿಮ್ಗೆ ಗರ್ವಾದ್ಮೇಲೆ ಸರಿ ಆಯ್ತು ಸುಮ್ಕಿರಿ. ಭಗವಂತ ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಈಗ ನೋಡಿ ಎಲ್ಲನೂ ಕಳ್ಕೊಂಡು ಕುಂತಿತ್ತು, ಹೆಂಗೋ ಮನೇನೂ ಸಿಕ್ತು, ಆಸ್ತಿನೂ ಸಿಕ್ತು. ಯಾರೋ ಪುಣ್ಯಾತ್ಮರು ಹಣ ಸಹಾಯನೂ ಮಾಡಿದ್ರು, ಮನೆ ಗಿಲವು ಮಾಡಿಸ್ಕೊಂಡು ಹೆಂಗೋ ರೆಡಿ ಮಾಡಿಸ್ಕೊಂಡು, ಹ್ಞೂ ಗಾರೆ ಘಟನೆ ಹಾಕ್ಸ್ಕೊಂಡು ಹೆಂಗೋ ಸುಮಾರಾಗಿ ಮಾಡ್ಕೊಂಡು ಹಾಕೊಂಡು ಬಿಟ್ಟೆಮ್ಮ.
ಮನೇನ ರೆಡಿ ಮಾಡಿಸ್ಕೊಂಡ್ರೆ
ಅಯ್ಯೋ ಏನು ಮಾಡಿರಿ? ಯಾವುದೋ ದುಡ್ಡ ಯಾರೋ ಪಾಪ ಪುಣ್ಯಾತ್ಮರು ದಾನ ಮಾಡಿದ್ರು, ಕೊಟ್ಟರು ಅಷ್ಟೋ ಇಷ್ಟೋ ಎಲ್ಲಾನು ಜೋಡಿಸ್ಬಿಟ್ಟು ಮನೆ ರೆಡಿ ಮಾಡಿಸ್ಕೊಂಡು ಒಂದು ಏರ್ಪ್ ಮಾಡ್ಕೋಬೇಕು ಅಂದ್ಬಿಟ್ಟು.
ಹಂಗೋ ಬುಡಿ, ಹಂಗ ಒಳ್ಳೇದಾಲಿ ಪಾಪ, ಚೆನ್ನಾಗಿ ನೋಡ್ಕೊಳ್ಳಿ ಪಾಪ, ಒಳ್ಳೆ ಮಗಳು, ಹ್ಮ್ ಒಳ್ಳೆ ಮಗಳು ಸುನೀತಾ ಪಾಪ, ನೋಡ್ಕೊಳ್ಳಿ ಅಚ್ಚುಕಟ್ಟಾಗಿ. ಅಯ್ಯೋ ಹೆಂಗೋ ಚೆನ್ನಾಗಿರಿ ಬಿಟ್ಟೆ ಮನೆ, ತಲೆಗೆಡ್ಸ್ಕೊಬಿಡಿ, ಎಲ್ಲಿದ್ರು ಬರ್ತಾರೆ. ನನ್ನ ಮಗನು ನನ್ನ ಸೊಸೆನೂ ಯಾರಿಗೊನ್ನೇ ಮೋಸ ಮಾಡಿಲ್ಲ. ನನ್ನಿಂದ ನನ್ನ ಮಗ ಸೊಸೆ ಹೋದ್ರಲ್ಲ ಅನ್ನೋದೊಂದು ನೋವು ಕಂಡ್ಬಿಟ್ಟೆ ನನಗೆ, ಇನ್ನೇನು ಇಲ್ಲ. ಬಂದ್ಬಿಟ್ರೆ ಸಾಕು, ಅವ್ರು ಬಂದ್ಬಿಟ್ರೆ ಅವ್ರ ಕಾಲಿಗೆ ಬಿದ್ದು ನನ್ನ ಸಮಯಕ್ಕೆ ಕೇಳ್ಬಿಡ್ತೀನಿ ನಾನು. ಬರೀ ನನ್ನ ಮಗ ಒಂದು ತಿಂಗಳು ಊರಲ್ಲಿ ಇಲ್ದ ಹೊತ್ತಿಗೆ, ಮನೇಲಿ ಇಲ್ದ ಹೊತ್ತಿಗೆ ನನಗೆ ನೆಮ್ಮದಿ ಇಲ್ದಾಗ ಆಗೋಗದೆ ಕಣ್ಬಿಟ್ಟೆಮ್ಮ. ನಾನು ಹೋದ್ರು ಓದಿ ಆಸ್ತಿ ಬದುಕೋದಿಲ್ಲ ಅನ್ಕೊಂಡು ನಾನು ಭಾಳ ಕೇವಲವಾಗಿ ಇದು ಮಾಡ್ಬಿಟ್ಟೆ. ಇವತ್ತು ಯಾವ ಆಸ್ತಿ ಬದುಕು ನನಗೆ ಬರ್ತಾ ಇಲ್ಲ, ನನಗೆ ನನಗೆ ನೆಮ್ಮದಿ ಅನ್ನೋದಿಲ್ಲ ಕಣ್ಬಿಟ್ಟೆಮ್ಮ.
ಆಯಿತು ಸುಮ್ಮನಿರಿ ಬಿಟ್ಟೆಮ್ಮ, ಸುಮ್ಮನಿರಿ ಆಯಿತು, ಬೇಜಾರು ಮಾಡ್ಕೋಬೇಡಿ. ನೋಡಿ ನೀವು ನಮ್ಗೆ ಆಸರೆ ಕೊಟ್ಟಿತ್ತಿಲ್ವಾ, ನನ್ನ ಎಷ್ಟು ದಿವಸ ಇರ್ಸ್ಕೊಂಡ್ರಿ ನಿಮ್ಮ ಮನೇಲಿ? ಒಂದು ದಿವಸ ಹತ್ಲು ಮಕ ಇತ್ಲು ಮಕ ಹಾಕ್ನಿಲ್ಲ. ಏನೋ ಕೆಟ್ಟತನ ಕಾಲ, ಅದೇನು ಮನ್ಸು ನಿಮ್ಗೆ ಗೊತ್ತೋ ಏನೋ. ಬುಡಿ ಎತ್ತಗೆ ಅವೆಲ್ಲನೂ ಬಿಸಾಕಿ ನೀವು ನಿಮ್ಮ ಮಗ ಸೊಸೆ ನಿಮ್ಮ ಯಜಮಾನ್ರು ಬರೋ ಗಂಟ ನೀವು ಎಲ್ಲೂ ಕಾಲೆತ್ ಕಡೆ ಕೂಡ್ದು ಇರಿ ಮನೇಲಿ, ಇರಿ ಬಿಟ್ಟೆಮ್ಮ, ತಲೆ ಕೆಡ್ಸ್ಕೊಂತೀರಿ ಬಿಟ್ಟೆಮ್ಮ, ಇರಿ ಆಯಿತು.
ನಾನು ನಿಮ್ಮ ಮಗಳಿಗೂ ನಿಮ್ಮ ಅಳಿ ಮೈನ್ಗೂ ಅಷ್ಟೊಂದು ದ್ರೋಹ ಮಾಡಿದ್ರು ನಿಮ್ಮಲ್ಲಿ ಒಂಚೂರು ನೀವು ಬೇಜಾರು ಮಾಡ್ಕೊಳ್ದರಿಯ. ನೀವು ಇಷ್ಟೊಂದು ಒಳ್ಳೆಯದ ಬಿಕ್ತಮ್ಮ, ನಿಜವಾಗ್ಲೂ ನೀವು ಎಷ್ಟೊಂದು ಒಳ್ಳೆಯವರು. ನನಗೆ ಭಾಳ ಮನ್ಸಿಗೆ ನೋವು ಆಯ್ತದೆ ಕಣ್ ಬಿಕ್ತಮ್ಮ, ನನಗೆ ಭಾಳ ನೋವು ಆಯ್ತದೆ.
ಬಿಕ್ಕೆಮ್ಮ ಸುಮ್ಮನಿರಿ ಆಯ್ತು, ಸುಮ್ಮನಿರಿ ಬಿಕ್ಕೆಮ್ಮ, ತಲೆಗೆಡ್ಸ್ಕೊಬೇಡಿ ನೀವು. ಯಾಕೆ ತಲೆಗೆಡ್ಸ್ಕೊಂಡಿರಿ ಬಿಕ್ಕೆಮ್ಮ? ಸುಮ್ಮನಿರಿ ಆಯ್ತು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ನಮ್ದೇಗಿ ಇರೋದ್ ಕಲೀರಿ ನೀವು, ಬೇಜಾರು ಮಾಡ್ಕೊಬೇಡಿ ನೀವು.
ಮಗ ಎಲ್ಲೋಯ್ತು?
ಈ ಸ್ಕೂಲ್ ಒಂದನೇ ಕ್ಲಾಸ್ ಸೇರ್ಕೊಂಡಾಳೆ, ಸ್ಕೂಲ್ಗೆ ಹೋಗೋಳೆ.
ಓ, ಸ್ಕೂಲ್ಗೆ ಹೋಗಿದ್ದದ? ಅಯ್ಯೋ ಬಿಕ್ತಮ್ಮ, ಹೋಗಿದ್ದಾಗ ನನಗೆ ನೆಮ್ಮದಿಲ್ಲ ಕಣ್ ಬಿಕ್ತಮ್ಮ. ನನಗೆ ನಿಜವಾಗ್ಲೂ ತಲೆ ಎಲ್ಲ ನೋವು ನನಗೆ, ಸೇದು ಸೆಲ್ಟ ಮೈಯೆಲ್ಲವೇ ಹೆಂಗೆಂಗೋ ಆಯ್ತದೆ, ನೆಮ್ಮದಿ ಅನ್ನೋದಿಲ್ಲ ನನಗೆ. ನಾಳೆ ಮನೆಯವಳು ನಾನು, ನನ್ನ ನೆಮ್ಮದಿ ನಾನೇ ನನ್ನ ಕೈಯಾರ ಹಾಳು ಮಾಡ್ಕೊಬಿಟ್ಟೆ ಕಣ್ ಬಿಕ್ತಮ್ಮ.
ಸರಿ ಆಯಿತು, ಸುಮ್ಮನಿರಿ ಬಿಕ್ಕೆಮ್ಮ, ಸರಿ ಆಯಿತು, ತಲೆಗೆಡ್ಸ್ಕೊಬೇಡಿ ನೀವು, ಸುಮ್ಮನಿರಿ, ಎಲ್ಲ ಸರಿ ಆಯ್ತದೆ. ನೋಡೋದು ಅದು ಭಗವಂತ ಹೇಳೋದೆ ಒಳ್ಳೇದಾಯ್ತದೆ ಅಂದ್ಬಿಟ್ಟು ನೋಡೋಕ್ಕಾಯ್ತು, ಸುಮ್ಮನಿರಿ. ಏನಾದದು ಎಂತ ಅಂದ್ಬಿಟ್ಟು ಅದಕ್ಕೆ ನೀನೇನು ಭಯಪಡ್ಬೇಡ ಬಲ್ಕಿ. ನಾನು ಇವ್ನಿ, ನಾನು ಕಾವಲಾಗಿ ಇವ್ನಿ, ಅವ್ರು ನೆಮ್ಮದಿಯಾಗ ಅವರೇ ಇರತ್ತವು, ನೆಮ್ಮದಿಯಾಗ ಅವರೇ, ನೆಮ್ಮದಿಯಾಗಿ ಸಿಕ್ ಸುಕ್ಮಕ ಕೊಡ್ತೀನಿ ನಾನು, ಅವ್ರಿಗೂ ಕೊಡ್ತೀನಿ ನಿಮಗೂ ಕೊಡ್ತೀನಿ. ನೆಮ್ಮದಿಯಾಗಿರು, ನೀನು ತಲೆ ಕೆಡ್ಸ್ಕೊಬೇಡ. ಆದಷ್ಟು ಬಿರ್ನೆ ನಿಮಗೆ ದರ್ಶನ ಮಾಡಿಸ್ತೀನಿ ಅಂತ ಅಂದದೆ. ಅಲ್ಲಿ ಅದಂದಮೇಲೆ ನನಗೆ ದೇವತಾ ಭಗವಂತ ಅಂದಮೇಲೆ ನಂಗೆ ನೆಮ್ಮದಿ ಆಯಿತು ಕಣ್ಬಿಕ್ತೆಮ್ಮ. ಹೆಂಗೋ ಎಲ್ಲಾರೇ ಇರಲಿ ಚೆನ್ನಾಗಿ ಅವರೆಲ್ಲ ಅನ್ನೋದು ಒಂದು ನನಗೆ ಒಂಥರ ನೆಮ್ಮದಿ ಆಯಿತು. ಸದ್ಯಕ್ಕೆ ಹೆಂಗ ಎಲ್ಲಾರೇ ಇರಲಿ ಚೆನ್ನಾಗಿರಲಿ ಅತ್ತಾಗೆ.
ಎಲ್ಲಿದ್ರು ಅವ್ರು ಚೆನ್ನಾಗಿರ್ತಾರೆ, ಅವ್ರ ಮನ್ಸು ಸುದ್ವಾಗದೆ, ಮನ್ಸು ಸುದ್ವಾಗದೆ ಸುಮ್ಕಿರಿ ಬಿಕ್ತಮ್ಮ, ಎಲ್ಲಿದ್ರು ಚೆನ್ನಾಗಿರ್ತಾರೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.